ಇಲ್ಲ ಹೋಗು.
ಬಿಡು ಬಿಡು, ತಗೊಳ್ಳಿ ಬಿಡವ, ತಗೊಳ್ಳಿ ಬಿಡು. ಎದ್ರು ಬೇಡ, ಎದ್ರು ಬೇಡ.
ಬಾ, ಏನು ಹೋಗ್ಲ ಬರ.
ಬಿಡು, ತಗೋತೀನಿ ಬಿಡು.
ಒಂದು ಕಾಲದಲ್ಲಿ ದಿಕ್ಕು ನಿರ್ದಿಷ್ಟವಿಲ್ಲದ ಕಾಡು, ಬೆಟ್ಟಗಳು ಮತ್ತು ನದಿ ಕಡಿಯುವ ಹಳ್ಳಿಗಳು. ಈ ವಾತಾವರಣದಲ್ಲಿ ಒಂದು ಚಿಕ್ಕ ಹಳ್ಳಿಯಿತ್ತು, ರಾಮದೇವರಹಳ್ಳಿ. ಹಳ್ಳಿಯ ನಾಗರಿಕರು ಜನಸಾಧಾರಣ ಬದುಕೋದರಲ್ಲಿ ತೊಡಗಿಸಿಕೊಂಡಿದ್ದರು. ಕೃಷಿ, ಮಳೆ ನಿರೀಕ್ಷೆ, ದೇವಭಕ್ತಿ ಇವುಗಳ ನಡುವೆ ತಾವು ಆಧಾರವನ್ನು ಹುಡುಹತ್ತಿಕೊಂಡಿದ್ದರು. ಒಂದು ದಿನ ಶ್ರೀರಾಮ ಅಲ್ಲಿ ಬಂದು ವಿಶ್ರಾಂತಿ ತೆಗೆದುಕೊಂಡನು. ಅವನು ತನ್ನ ಯಾತ್ರೆಯಲ್ಲಿ ಜೀವಿಗಳ ಕಲ್ಯಾಣ, ಧರ್ಮದ ಸ್ಥಾಪನೆ ಮಾಡಿದನು. ಆ ಸಮಯದಲ್ಲಿ ಪತನಗೊಂಡ ಆಸ್ಕರಮನತು ಸುಳ್ಯಮಾನ ಶಿಲೆ ಒಂದು ಕಲ್ಲಿನ ಮೇಲೆ ತನ್ನ ಸ್ಥಿರ ರೂಪದಲ್ಲಿ ಶಿವಲಿಂಗ ರೂಪದಿಂದ ಪ್ರತ್ಯಕ್ಷವಾಯಿತು. ಧುಮುಮತಿ ಚಲಿಸದಂತೆ ಶಾಂತಿಯುತವಾಗಿತ್ತು. ಶ್ರೀರಾಮ ಭಕ್ತಿಭಾವದಿಂದ ತನ್ನ ಧೂಳಿನಿಂದ, ಹಾರುವ ಹೂವಿನಿಂದ, ನೀರಿನಿಂದ ಶುದ್ಧೀಕರಣ ಮಾಡಿ ಅದನ್ನು ಶಿವಲಿಂಗ ಎನಿಸಿ ಪ್ರತಿಷ್ಠಾಪಿಸಿದನು. ಅವನ ಪ್ರಾರ್ಥನೆ: ನಾನು ಧರ್ಮದಿಂದ ನಡೆವು, ನೀನು ಎಲ್ಲಿಯೂ ಇದ್ದರೂ ನನ್ನ ಹೃದಯದಲ್ಲಿರು. ಹಾಗಾಗಿ ಆ ಲಿಂಗವು ಇಂದಿಗೂ ಶ್ರೀರಾಮಲಿಂಗೇಶ್ವರ ಆಗಿ ಹಳ್ಳಿಯವರೆಗೆ ಸಂರಕ್ಷಿತವಾಗಿದೆ.
ಪ್ರಕಾರ ಶ್ರೀರಾಮನು ಶಿವನಿಗೆ ಲಿಂಗ ಸ್ಥಾಪನೆ ಮಾಡಿದನು ಎಂಬ ಪುರಾಣ ಕಥೆಯ ನೆನಪಾಗಿ ರಾಮಲಿಂಗೇಶ್ವರ ಎಂಬ ಹೆಸರು ಬಂದಿದೆ.
ಹಳ್ಳಿಯ ಜನರು ಆ ದೈವಿಕ ಅನುಭವದ ಶ್ರದ್ಧೆಯಿಂದ ದೇವಾಲಯ ಕಟ್ಟಿದರು.
ಪೂಜೆಗಳು ಮತ್ತು ಸಂಪ್ರದಾಯಗಳು. ಪ್ರತಿದಿನದ ಶಿವಪೂಜೆ, ಅಭಿಷೇಕ, ಮಂಗಳಾರತಿ.
ಕಲ್ಲು, ಮರ, ಮಣ್ಣು ಉಪಯೋಗಿಸಿ.
ಮಹಾಶಿವರಾತ್ರಿ ಈ ದೇವಸ್ಥಾನದ ಪ್ರಮುಖ ಹಬ್ಬ.
ದೇವಾಲಯದ ಆವರಣದಲ್ಲಿ ಕಾಯುವ ನೀರು, ಮುಂಭಾಗದ ನಂದಿ, ಲಕ್ಷ್ಮೀ ಗಣೇಶ ಪಾರ್ವತಿಗಳ ಚಿಹ್ನೆಗಳು ಎಲ್ಲವೂ ತಾವು ಬೆಳೆದ ನಂಬಿಕೆಗಳ ಪ್ರತಿಬಿಂಬ.
ಕಾರ್ತಿಕ ಮಾಸದ ಸೋಮವಾರಗಳು ವಿಶೇಷ ಪೂಜೆ ಮತ್ತು ದೀಪೋತ್ಸವ. ಸ್ಥಳೀಯರು ಪ್ರತಿ ವರ್ಷ ಜಾತ್ರೆ ಅಥವಾ ಉತ್ಸವ ಆಯೋಜಿಸುತ್ತಾರೆ.
ಸ್ಥಳೀಯ ಜನರು ಹೇಳುತ್ತಾರೆ, ಇಲ್ಲಿ ಭಕ್ತಿಯಿಂದ ಪೂಜೆ ಮಾಡಿದರೆ ಮನದ ಬಯಕೆ ಈಡಾಗುತ್ತದೆ.
ಜನರು ಹೇಳುವ ಪ್ರಕಾರ ದೇವಾಲಯದ ಆವರಣದಲ್ಲಿರುವ ಹಳ್ಳದ ನೀರನ್ನು ಶಿವನ ಪಾದತೀರ್ಥ ಎಂದು ಭಾವಿಸಲಾಗುತ್ತದೆ. ಪ್ರತಿ ವರ್ಷ ಮಹಾಶಿವರಾತ್ರಿಯಂದು ಸಾವಿರಾರು ಭಕ್ತರು ಬಂದು ರಾತ್ರಿ ಪೂಜೆಯಲ್ಲಿ ಭಾಗವಹಿಸುತ್ತಾರೆ.
ಮಹಾಶಿವರಾತ್ರಿಯಲ್ಲಿ ಶ್ರೀರಾಮನ ಸ್ಮರಣೆ ಕೂಡ ಆಗುತ್ತದೆ. ರಾತ್ರಿಯ ಈ ದರ್ಶನ ಅತ್ಯಂತ ಪವಿತ್ರವಾಗಿದೆ.
ಹಲವರು ಇಲ್ಲಿ ಅಭಿಷೇಕ ಮಾಡಿದರೆ ಮನದ ಕೋರಿಕೆಗಳು ಈಡೇರುತ್ತವೆ ಎಂದು ನಂಬುತ್ತಾರೆ.
ವರ್ಷದಿಂದ ವರ್ಷಕ್ಕೆ ಭಕ್ತರು ದೂರ ದೂರ ಬಂದಂತೆ ಈ ದೇವಾಲಯವು ಹಳ್ಳಿಯ ಜೀವಂತ ಧಾರ್ಮಿಕ ಕೇಂದ್ರವಾಗಿ ಬೆಳೆದುಕೊಂಡಿತು.
ಶಾಂತಿ ಮತ್ತು ಸಂತೋಷಕ್ಕಾಗಿ ಇಲ್ಲಿ ಓಂ ನಮಃ ಶಿವಾಯ ಜಪ ಮಾಡುವುದು ಪಾವನವೆಂದು ಜನರು ಭಾವಿಸುತ್ತಾರೆ. ಇಂದಿನ ದೇವಾಲಯ. ಇಂದಿನ ರಾಮಲಿಂಗೇಶ್ವರ ದೇವಾಲಯವು ಸುಂದರವಾದ ಕಲ್ಲಿನ ರಚನೆಯಾಗಿದೆ. ನಂದಿಯು ದೇವಾಲಯದ ಮುಂಭಾಗದಲ್ಲಿ ಕುಳಿತಿದ್ದು ಲಿಂಗದ ಎದುರು ನೋಡುವಂತಿದೆ. ಶನಿವಾರ ಮತ್ತು ಸೋಮವಾರಗಳಲ್ಲಿ ಭಕ್ತರು ಹೆಚ್ಚು ಬರುತ್ತಾರೆ. ಅಲ್ಲಿ ಸಣ್ಣ ಅಂಗಳದೊಳಗೆ ಗಣಪತಿ, ಪಾರ್ವತಿ ಹಾಗೂ ನವಗ್ರಹಗಳ ಮೂರ್ತಿಗಳು ಇವೆ. ಉತ್ತಮ. ಇಲ್ಲಿ ರಾಮಲಿಂಗೇಶ್ವರ ದೇವಾಲಯದ ಪುರಾಣ ಕಥೆ, ಶಿವನ ಮಹಿಮೆ, ಶ್ರೀರಾಮನ ಭಕ್ತಿ ಮತ್ತು ಹಳ್ಳಿಯ ಜನರ ನಂಬಿಕೆಗಳನ್ನೊಳಗೊಂಡ ಕಥೆಯ ರೂಪದಲ್ಲಿ ಕೊಡುತ್ತಿದ್ದೇನೆ. ದಾಶ್.
ರಾಮಲಿಂಗೇಶ್ವರ ದೇವಾಲಯದ ಪುರಾಣಕಥೆ. ಬಹಳ ವರ್ಷಗಳ ಹಿಂದೆ ದಕ್ಷಿಣ ಭಾರತದ ಪರ್ವತ ಪ್ರದೇಶದಲ್ಲಿ ಒಂದು ಚಿಕ್ಕ ಹಳ್ಳಿ ಇತ್ತು.
ಶ್ರೀ ರಾಮದೇವರ ಹಳ್ಳ. ಇಲ್ಲಿ ಒಂದು ಪವಿತ್ರ ಬಾವಿಯಿದೆ.
ಅದೇ ಇಂದಿನ ರಾಮದೇವರ ಹಳ್ಳಿ.
ಜನರು ಅದನ್ನು ರಾಮದೇವರ ಬಾವಿ ಎಂದು ಕರೆಯುತ್ತಾರೆ.
ಆ ಹಳ್ಳಿ ಸುತ್ತಮುತ್ತ ದಟ್ಟಕಾಡು, ತಾಜಾ ನೀರಿನ ಹಳ್ಳ ಮತ್ತು ಹಸಿರು ಬೆಟ್ಟಗಳ ಮಧ್ಯೆ ಒಂದು ಗುಡ್ಡದ ಮೇಲೆ ಒಂದು ಕಲ್ಲಿನ ಲಿಂಗದ ರೂಪ ಕಾಣಿಸುತ್ತಿತ್ತು.
ಸ್ಥಳೀಯ ನಂಬಿಕೆಯ ಪ್ರಕಾರ ಸ್ವತಃ ಶ್ರೀರಾಮನೇ ಈ ಬಾವಿಯನ್ನು ಸೃಷ್ಟಿಸಿದರೆಂದು ಹೇಳುತ್ತಾರೆ. ಪುರಾಣ ಪ್ರಕಾರ ಶ್ರೀರಾಮನು ಸೀತೆಯೊಂದಿಗೆ ವನವಾಸದಲ್ಲಿ ಈ ಪ್ರದೇಶದ ಮೂಲಕ ಹೋಗುತ್ತಿದ್ದನು.
ಜನರು ಅದನ್ನು ಸ್ವಯಂಭೂಲಿಂಗ ಎಂದು, ಸ್ವತಃ ಪ್ರತ್ಯಕ್ಷವಾದ ಶಿವಲಿಂಗ ಎಂದು ನಂಬುತ್ತಿದ್ದರು.
ಆ ಸಮಯದಲ್ಲಿ ತೀವ್ರ ಬಿಸಿಲಿನ ಮಧ್ಯೆ ಅವರಿಗೆ ಬಾಯಾರಿಕೆ ತಟ್ಟಿತು.
ಒಮ್ಮೆ ತ್ರೇತಾಯುಗದಲ್ಲಿ ಶ್ರೀರಾಮನು ಸೀತೆಯ ಹುಡುಕಾಟದಲ್ಲಿ ಈ ಕಾಡುಗಳಲ್ಲಿ ಸಂಚರಿಸುತ್ತಿದ್ದಾನೆಂದು ಪುರಾಣ ಹೇಳುತ್ತದೆ.
ಶ್ರೀರಾಮನು ಭೂಮಿಗೆ ಬಾಣ ಹಾಯಿಸಿದ ಕ್ಷಣದಲ್ಲಿ ಅದೆಲ್ಲಿ ಭೂಮಿಯ ಒಳಗಿಂದ ನೀರು ಹೊರಹೊಮ್ಮಿತು.
ಅವನು ಹತಾಶನಾಗಿ ಇಲ್ಲಿ ವಿಶ್ರಾಂತಿ ತೆಗೆದುಕೊಂಡಾಗ ಅಲ್ಲಿ ಬೃಹತ್ ಕಲ್ಲಿನ ಮೇಲೆ ಕಣ್ಣಿಗೆ ಬೀಳುವ ಲಿಂಗದ ರೂಪ ಕಂಡನು.
ಅದೇ ಈ ದಿನದ ರಾಮದೇವರ ಬಾವಿ. ಆ ದಿನದಿಂದಲೇ ಈ ನೀರು ಎಂದಿಗೂ ಒಣಗಿಲ್ಲ, ಬೇಸಿಗೆಯಲ್ಲಿಯೂ ಸಹ ತಂಪಾಗಿಯೇ ಇರುತ್ತದೆ.
ಅವನು ಭಕ್ತಿಭಾವದಿಂದ ಕೈಯಲ್ಲಿದ್ದ ಧೂಳಿನಿಂದಲೇ ಅಲ್ಲಿ ಶಿವಲಿಂಗವನ್ನು ಸ್ಥಾಪಿಸಿ, ಪ್ರಭೂ, ನನ್ನ ಪ್ರಯಾಣದಲ್ಲಿ ನೀನೇ ನನಗೆ ಶಕ್ತಿ ನೀಡು ಎಂದು ಪ್ರಾರ್ಥನೆ ಮಾಡಿದನು.
ಜನರ ಪ್ರಕಾರ ಈ ಬಾವಿಯ ನೀರಿಗೆ ದೇವಶಕ್ತಿ ಇದೆ. ಈ ನೀರನ್ನು ದೇಹಕ್ಕೆ ಹಾಯಿಸಿಕೊಂಡರೆ ಅಥವಾ ಸ್ನಾನ ಮಾಡಿದರೆ ರೋಗ ನಿವಾರಣೆ, ಪಾಪ ಪರಿಹಾರ ಮತ್ತು ಮನಸ್ಸಿಗೆ ಶಾಂತಿ ದೊರೆಯುತ್ತದೆ.
ಆ ಲಿಂಗವು ಪ್ರಬಲವಾಗಿ ಪ್ರಕಾಶಮಾನವಾಗಿ ತೇಜಸ್ಸು ನೀಡಿತು. ಆ ಕ್ಷಣದಿಂದ ಆ ಸ್ಥಳವನ್ನು ಶ್ರೀರಾಮಲಿಂಗೇಶ್ವರ ಕ್ಷೇತ್ರ ಎಂದು ಕರೆದು ಪೂಜಿಸಲು ಪ್ರಾರಂಭಿಸಿದರು.
ಪ್ರತಿ ವರ್ಷ ರಾಮನವಮಿ, ಉಗಾದಿ ಹಾಗೂ ಶನಿವಾರದ ದಿನಗಳಲ್ಲಿ ದೂರ ದೂರದಿಂದ ಭಕ್ತರು ಬಂದು ಈ ಬಾವಿಯ ನೀರಿನಲ್ಲಿ ಸ್ನಾನ ಮಾಡಿ ಶ್ರೀರಾಮನ ದೇವಾಲಯದಲ್ಲಿ ದರ್ಶನ ಪಡೆಯುತ್ತಾರೆ.
ಕಾಲಕ್ರಮೇಣ ಹಳ್ಳಿಯ ಜನರು ಅಲ್ಲಿ ಚಿಕ್ಕ ಕಲ್ಲಿನ ದೇವಾಲಯವನ್ನು ಕಟ್ಟಿದರು. ಅದೇ ಇಂದಿನ ರಾಮದೇವರಹಳ್ಳಿ ದೇವಾಲಯ.
ಅನೇಕರ ಅನುಭವ ಪ್ರಕಾರ ಈ ತೀರ್ಥದ ನೀರು ಕುಡಿದ ನಂತರ ಅವರ ಆರೋಗ್ಯದಲ್ಲಿ ಸುಧಾರಣೆ ಕಂಡುಬಂದಿದೆ, ಜೀವನದಲ್ಲಿ ಶಾಂತಿ ಸಿಕ್ಕಿದೆ. ಮೂಲಿಕೆ ಈ ಸ್ಥಳವು ಕೇವಲ ಒಂದು ಬಾವಿ ಅಲ್ಲ, ಇದು ಭಕ್ತಿ, ನಂಬಿಕೆ ಹಾಗೂ ದೈವಿಕ ಶಕ್ತಿಯ ಪ್ರತೀಕ. ಅಲ್ಲಿ ಭೇಟಿ ನೀಡುವ ಪ್ರತಿಯೊಬ್ಬರೂ ಹೇಳುತ್ತಾರೆ, ಈ ಬಾವಿಯ ನೀರು ನಮ್ಮ ಮನಸ್ಸನ್ನು, ದೇಹವನ್ನು ಪವಿತ್ರಗೊಳಿಸುತ್ತದೆ. ನಮಸ್ಕಾರ. ನೀವು ಒಮ್ಮೆ ಶ್ರೀ ರಾಮದೇವರ ಹಳ್ಳಕ್ಕೆ ಭೇಟಿ ನೀಡಿ, ಆ ಪವಿತ್ರ ಬಾವಿಯ ನೀರಿನ ದರ್ಶನ ಮಾಡಿ, ಭಕ್ತಿ ಮತ್ತು ಶಾಂತಿಯ ಅನುಭವ ಮಾಡಿ.
ಕೇಳಿಸ್ಕ. ನಾನು ಕೂಗ್ತೀನಿ, ಕೇಳಿಸ್ಕ.
ಇವ್ ಕೂಗ್ತಾನ ಅಣ್ಣ.
ಕೂಕ ನಾನು ಕೂಗ್ತಾನೆ, ಕೇಳಿಸ್ಕಳೆ.
ನೀನು ಡಾಕ್ಟ್ರ್ ಆಯ್ತು, ಡಾಕ್ಟ್ರ್ ಅಂತ ಕೂಗು. ಅದು ಬಡ್ಡಿ ಕಿವಿ ಬಡ್ಡಿಗೆ ಹಾಕುತ್ತಲ್ಲ ಹಂಗ.
ತೂತನ ಇಲ್ವಲ್ಲ.
ತೂ ತಿಂದ್ರೆ ಕೇಳಿಸ್ಕೆತದೆ, ಬಸವಲ್ಲ ದೇವ್ರಲ್ವಾ ಅದು, ಕೇಳಿಸ್ಕೆತದೆ. ನೀನ್ ಹೇಳಪ್ಪ, ನೀನ್ ನಾನು ಓದಿ ಡಾಕ್ಟರ್ ಆಯ್ತೀನಿ ಅಂತ ಕೂಗು. ನಾನು ಓದಿ ಡಾಕ್ಟರ್ ಆಗಿ ಮಾಡಿ, ನಾನು ಓದಿ ಡಾಕ್ಟರ್.
ಮತ್ತೆ ಎರಡೆರಡು ದೇವ್ರೈತೆ.
ಇದು ಆಂಜನೇಯ,
ಆಂಜನೇಯ ಮತ್ತೆ
ಇದು ಚೌಡೇಶ್ವರಿ, ರಾಮಲಿಂಗ ಚೌಡೇಶ್ವರಿ ದೇವಿ.
ಜಾಸ್ತಿ ಸೀರೆ ಐತೆ.
ಇಲ್ಲಿ ಸೀರೆಗಳನ್ನ ದಾನ ಕೊಡ್ತಾರಲ್ಲ, ಅದೆಲ್ಲನೂ ಇಲ್ಲಿ ಇಟ್ಟಿರೋದು.
ಇಲ್ಲ ಹೋಗು. ಬಿಡು ಬಿಡು, ತಗೊಳ್ಳಿ ಬಿಡವ, ತಗೊಳ್ಳಿ ಬಿಡು. ಎದ್ರು ಬೇಡ, ಎದ್ರು ಬೇಡ.
ಎದ್ದೇಳು ಎದ್ದೇಳು ಎದ್ದೇಳು.
ಬಿಡು, ತಗತಿನ್ಲಿ ಬಿಡು.
ನಾನು ಹೇಳ್ದೆ ತಾನೆ.
ಇಲ್ಲಿ ಉಡಿಸ್ಕೊಳ್ಳಿ, ಇಲ್ಲಿ ಇಲ್ಲಿ ಉಡಿಸ್ಕೊಳ್ಳಿ, ಇಲ್ಲಿ ಇಲ್ಲಿ ಉಡಿಸ್ಕೊಳ್ಳಿ.
ನೋಡಲ್ಲ ಹೆಂಗ್ ತಿಂತಾವ್ ನೋಡಲ್ಲ.
ಆಗ್ಲೇ ಹುಡುಕ್ತಾವೆ. ನೋಡ್ರು ಬಿಡಕ್ಕಲ್ಲ. ನೀರು ಉಣ್ಸವು ಕುಡಿಯಕ್ ಸಲುವಾಗಿ.
ನೋಡಿ ಅಲ್ಲಿ ಕಡಲೆ ಬೀಜ ಹುಡುಕ್ತಾ ಇರೋದು.
ಅಣ್ಣ ಮುಚ್ಚಾಕಣ್ಣ ಮುಚ್ಚಾಕ. ಅಲ್ಲೇ ಇಲ್ಲೇ ಇದೆ.
ಇದೇ ಮುಸ್ಕು.
ಬಾ.